ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಹಿಂದೂ ಸಂಘಟನೆ ಹಾಗೂ ಬಿಜೆಪಿ ಕಾರ್ಯಕರ್ತ ಭಟ್ಕಳದ ಶ್ರೀನಿವಾಸ ನಾಯ್ಕ ಅವರ ಮೇಲಿನ ಹಲ್ಲೆ ಆರೋಪ ಸುಳ್ಳು ಎಂದು ಎಸ್ಪಿ ನಾರಾಯಣ ಸ್ಪಷ್ಟನೆ. ಹಿಂದೂ ಸಂಘಟನೆ ಹಾಗೂ ಬಿಜೆಪಿ ಕಾರ್ಯಕರ್ತ ಭಟ್ಕಳದ ಶ್ರೀನಿವಾಸ ನಾಯ್ಕ ಹನುಮಾನ್ ನಗರ ಅವರ ಮೇಲೆ ಉತ್ತರ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು ವಿಚಾರಣೆ ವೇಳೆ ಹಲ್ಲೆ ಮಾಡಿದ್ದಾರೆಂದು ಆರೋಪಿಸಿ ಹಿಂದೂಪರ ಸಂಘಟನೆ ಹಾಗೂ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದರು. ಈ ಬಗ್ಗೆ ಭಟ್ಕಳದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ ಎಸ್ಪಿ ನಾರಾಯಣ್ ಅವರು ಶ್ರೀನಿವಾಸ್ ನಾಯ್ಕ ಮಾಡಿರುವ ಎಲ್ಲ ಆರೋಪಗಳು ಸತ್ಯಕ್ಕೆ ದೂರವಾಗಿದ್ದು ಎಂದಿದ್ದಾರೆ. ಭಟ್ಕಳದ ಹನುಮಾನ್ ನಗರದ ಹಿಂದೂ ಸಂಘಟನೆ ಕಾರ್ಯಕರ್ತ ಶ್ರೀನಿವಾಸ್ ನಾಯ್ಕ್ ಸೇರಿ ಜಿಲ್ಲೆಯ ಇನ್ನೂ ಕೆಲವರಿಗೆ ಮಂಗಳವಾರ ಸಿರಸಿ ರೌಡಿ ಶೀಟರ್ಗಳ ಪೆರೇಡ್ ನಡೆಸಲಾಗಿದೆ. ಈ ವೇಳೆ ಎಲ್ಲರಿಗೂ ಕೂಡ ಹೇಗಿರಬೇಕು ಎನ್ನುವ ತಿಳುವಳಿಕೆ ಹೇಳಿದ್ದು ಬಿಟ್ಟರೆ ಯಾರ ಮೇಲೂ ಸಹ ಹಲ್ಲೆ ಮಾಡಿಲ್ಲ. ಮೇಲಧಿಕಾರಿಗಳ ಸೂಚನೆಯಂತೆ ಆಗಾಗ ಪರೇಡ್ ಮಾಡಬೇಕಾಗುತ್ತದೆ. ಅದೇ ರೀತಿ ಮಾಡಿದ್ದೇವೆ. ಆದರೆ ಅವರು ಪೆರೇಡ್ ಮುಗಿಸಿ ಬಂದ ಮೇಲೆ ಈ ರೀತಿ ಆರೋಪ ಮಾಡಿದರೆ ಅದು ಸತ್ಯಕ್ಕೆ ದೂರವಾಗಿದೆ. ಜಿಲ್ಲೆಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡುವ ನಿಟ್ಟಿನಲ್ಲಿ ಯಾರು ಕಾನೂನು ಸುವ್ಯವಸ್ಥೆಗೆ ಪದೇ ಪದೇ ಧಕ್ಕೆ ತರುತ್ತಾರೋ ಅವರೆಲ್ಲರ ಮೇಲೆ ನಿಗಾ ವಹಿಸಲಾಗುತ್ತಿದೆ. ಆದರೆ ಹೊರಬಂದ ಮೇಲೆ ಎಸ್ಪಿ ಅವರು ಹಲ್ಲೆ ಮಾಡಿದರೆಂದು ಸುಳ್ಳು ಹೇಳಿ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ವಿಚಾರವಾಗಿ ಯಾವುದೇ ಅನುಮತಿ ಇಲ್ಲದೆ ಠಾಣೆಗೆ ಮುತ್ತಿಗೆ ಹಾಕಿ ಹಾಗೆ ಹೆದ್ದಾರಿ ತಡೆ ನಡೆಸಲಾಗಿದೆ. ಯಾರೆಲ್ಲ ಕಾನೂನು ಚೌಕಟ್ಟನ್ನು ಬಿಟ್ಟು ನಡೆದುಕೊಂಡಿದ್ದಾರೆ ಅವರ ಮೇಲೆ ಕಾನೂನು ರೀತಿ ಕ್ರಮ ತೆಗೆದುಕೊಳ್ಳಲಾಗುವುದು ಎಂದು ಎಸ್ಪಿ ನಾರಾಯಣ ಅವರು ತಿಳಿಸಿದ್ದಾರೆ.
ಜಿಲ್ಲೆಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಯಾರು ಕಾನೂನು ಸುವ್ಯವಸ್ಥೆಗೆ ಪದೇ ಪದೇ ಧಕ್ಕೆ ಮಾಡ್ತಾರೋ ಅವರೆಲ್ಲರ ಮೇಲೆ ಕರ್ನಾಟಕ ಪೊಲೀಸ್ ಆ್ಯಕ್ಟ್ ಪ್ರಕಾರ ಆ, ನಾಲ್ಕರಿಂದ ಐದು ಕೇಸ್ ಜಾಸ್ತಿ ಇರೋದು ಮತ್ತು ಆಕ್ಟಿವ್ ಆಗಿ ರೌಡಿ ಚಟುವಟಿಕೆಗಳಲ್ಲಿ ಸಾರ್ವಜನಿಕ ಶಾಂತತಾ ಭಂಗ ಮಾಡುವಂಥವ್ರ ಮೇಲೆ ನಾವು ನಿಗಾ ಇಟ್ಟು ಇಡಬೇಕನ್ನೋದು ನಮ್ಮ ಕರ್ನಾಟಕ ಸ್ಟೇಟ್ ಪೊಲೀಸ್ ಮ್ಯಾನ್ಯಲ್ ಹೇಳುತ್ತೆ. ಹೀಗಾಗಿ ನಮ್ಮ ಆ, ಪ್ರಧಾನ ಕಚೇರಿ ಆದೇಶದ ಪ್ರಕಾರ ಎಸ್ ಪಿ ಅವರು, ಅಡಿಷನಲ್ ಎಸ್ ಪಿ ಅವರು, D S P, P I ಮತ್ತು ಎಲ್ಲ ಅಂತರು ಆಯಾ ಜುರಿಸ್ಡಿಕ್ಷನ್ ಹತ್ತು ಪ್ರಮುಖ ರೌಡಿಗಳ ಮೇಲೆ ನಿಗಾ ಇಡಬೇಕು, ಅವ್ರನ್ನ ಕರೆಸ್ಬೇಕು, ಏನು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಪೊಲೀಸ್ ಮ್ಯಾನ್ಯಲ್ ಪ್ರಕಾರ ಅವರನ್ನು ಮಾತಾಡಬೇಕಂತ ಆದೇಶ ಇದೆ.
ಸುಭಾಷ್ ಅಲ್ಲ.
ನಮ್ಮ ಜಿಲ್ಲೆನಲ್ಲಿ ಒಂಬೈನೂರ ತೊಂಬತ್ತಾರು ರೌಡಿಗಳಿದ್ದಾರೆ.
So I saw right we added, but I want you to see, we can't do only a major one.
ಕಳೆದ ಒಂದು ತಿಂಗ ಈ ವರ್ಷ ಎಂಟು ತಿಂಗಳ ಬಂದ ಮೇಲೆ ಯಾವ್ದ್ಯಾವ್ದು ಆ್ಯಕ್ಟಿವಿಟಿಯಲ್ಲಿ ಇಲ್ಲ, ಆ ಎಲ್ಲ ಬಿಟ್ಟಿರೋ ಅಂಥವ್ರನ್ನ ನೂರ ಅರವತ್ತೇಳು ಜನನ ಕೈ ಬಿಟ್ಟಿದ್ದೀವಿ.
Thank you so So I want
ಹಾಗಾಗಿ ಈಗ ರೌಡಿ ಶೀಟರ್ಸ್ನ ಕರೆದು ಅವ್ರು ಏನು ಪ್ರಸ್ತುತ ಏನು ಕೆಲಸ ಮಾಡ್ತಾ ಇದ್ದಾರೆ, ಅವರ economic income ಏನು, ಏನು ಕೆಲಸ ಮಾಡ್ತಾ ಇದ್ದಾರೆ, ಕೇಸ್ಗಳು ಯಾವ ಹಂತದಲ್ಲಿ ಅನ್ನೋದನ್ನು ನಮ್ಮ ನಮಗೆ ಪೊಲೀಸರು ಕೊಟ್ಟಿರೋಂಥ ಒಂದು ಅಧಿಕಾರ ಇದು.
I mean, uh, I I thought for this month this uh, I want for this month is uh, uh, try to if they have
ನಿನ್ನೆ ನಾವು ಈ ನಮ್ಮ ಇವತ್ತು ಹತ್ತು ಜನ ನನ್ನ ಕರೆದು ಮಾತಾಡಬೇಕಾಗಿತ್ತು. ನಿನ್ನೆ ನಾನು ಸಿರ್ಸಿನಲ್ಲಿ ಕದಂಬೋತ್ಸವಕ್ಕೆ ಅಲ್ಲಿ ಹೋಗಿದ್ದೆ.
So I think that one or two
ಹಾಗಾಗಿ ಜಿಲ್ಲೆನಲ್ಲಿ ನನಗೆ ಹತ್ತು ಜನ, including ಭಟ್ಕಳದಲ್ಲಿರುವಂಥ ಈ Srinivasa ಮತ್ತು ಇನ್ನೊಬ್ಬ ವ್ಯಕ್ತಿ ಆ, ಜ ಜಗದೀಶ್ ಜಗ್ಗು ಅಂತ, ಇವರು ಸಹ ನಮ್ಮ ನನ್ನ ಪಿ ವಿನಲ್ಲಿರೋರು.
and as per the if I sir, make the other side
ಇವರು ಕರೆಸಿದ್ರು.
because
ಕರೆಸಾದ್ಮೇಲೆ ದೈನಂದಿನ ಆ್ಯಕ್ಟಿವಿಟಿ ಏನು ಮಾಡ್ತೀರಾ, ಈಗೇನೇನೆಲ್ಲ ಕೆಲಸಗಳನ್ನ ನೀವು ಮಾಡ್ತಾ ಇರೋಂತ ಹೇಳೋದು ಹೇಳೋದ್ ಜೊತೆಗೆ ನೀವು ಯಾವುದು ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರುವಂಥ ಕೆಲಸಗಳು ನೀವೆಲ್ಲ ಮಾಡಬಾರ್ದು ಅಂತ ನಾವು ನಿನ್ನೆ ಅವ್ರಿಗೆ ವಾರ್ನಿಂಗ್ ಮಾಡಿದ್ದೀವಿ.
which are small small shops they
ವಾರ್ನಿಂಗ್ ಮಾಡೋದು ಬಂದ ನಂತರ ಎಸ್ ಪಿ ಅವರು ನಮ್ಮನ್ನ ಅಲ್ಲಿ ಕರೆದು ನಮಗೆ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ಸುಳ್ಳು ಆರೋಪ ಏನೋ ಮಾಡಿದ್ದಾರೆ. ಬಂದು ಹಾಸ್ಪಿಟ್ಲಲ್ಲಿ ಸೇರುವಂಥ ಏನು ನಾಟಕ ಮಾಡಿ ಆಮೇಲೆ ಅಲ್ಲಿಂದ ಹೈವೇಗೆ ಬಂದ್ ಮಾಡಬೇಕಂತ ಬಂದರು. ಬಟ್ ಅಲ್ಲಿ ನಮ್ಮ ಡಿ ಎಸ್ ಪಿ ಅವರು, ನಮ್ಮ ಅಡಿಷನಲ್ ಎಸ್ ಪಿ ಅವರೆಲ್ಲ ಹೈವೇ ಬಂದ್ ಮಾಡಕ್ಕೆ ಬಿಟ್ಟಿಲ್ಲ. ಟೆನ್ ಮಿನಿಟ್ಸ್ ಇದ್ದ ತಕ್ಷಣ ಎಲ್ಲ ಪೊಲೀಸ್ ಸ್ಟೇಷನ್ಗೆ ಬಂದರು. ಬಂದ ನಂತರ ತಿರ್ಗಾ ನಾನು ಬರಬೇಕಂತ ಹೇಳಿದ್ರು. ಹಾಗಾಗಿ ನಿನ್ನೆ ನಾನು ಮುಂಡಗೋಡಲ್ಲಿದ್ದೆ. ನಾನು ಬೆಳಗಿನ ಜಾವ ಬಂದೆ. ಬಂದು ಇಲ್ಲಿ ಬೆಳಗ್ಗೆ ಚನ್ನಪಟ್ಟಣ ದೇವಸ್ಥಾನಕ್ಕೆ ಆ, ಹೋಗಿ ನಮ್ಮ ನೆಕ್ಸ್ಟ್ ಬಂದೋಬಸ್ತೆಲ್ಲ ಮಾಡಿದಂತ ನಮ್ಮವರಿಗೆಲ್ಲ ಹೇಳಿ ನಾನು ಇವತ್ತು.